ಪಂಪನ ನೃಪತುಂಗನ ನುಡಿ ಕನ್ನಡ, ರನ್ನ ಪೊನ್ನ ಜನ್ನರ ಸವಿಗನ್ನಡ, ಮುದ್ದಣ ಕುಮಾರವ್ಯಾಸ ಕನ್ನಡ, ಮುಗ್ಧ ಜನರ ಮುದ್ದು ಭಾಷೆ ಕನ್ನಡ. ಭಾವದ ಅಂಗಳಕ್ಕೆ ಭಾಷೆಯ ಹೊಂಬೆಳಕೆ, ಕರ್ನಾಟಕ ಜನ ಮನದೊಲವೇ ಅರ್ಪಿಸುವೆ ಮೊದಲ ತೊದಲ ನುಡಿಗಳ ಮಾಲೆ. ನಮನ ನಿನಗೆ ಕನ್ನಡ ತಾಯೇ, ನಮನ ನಿನಗೆ ಕನ್ನಡ ತಾಯೇ.
ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತ ಸುಕೃತಿಯು ಕನ್ನಡ ಸಾಹಿತ್ಯದ ತೇರನ್ನು ಎಳೆಯಲು ಸಿದ್ಧಗೊಂಡಿದೆ. ನವೆಂಬರ್ ಒಂದರಿಂದ ಮೂವತ್ತರವರೆಗೆ ಪ್ರತಿನಿತ್ಯ ಕನ್ನಡದ ವಿವಿಧ ಪುಸ್ತಕಗಳ ಕಿರುಪರಿಚಯದ ವಿಡಿಯೋಗಳನ್ನು ಪ್ರಸ್ತುತಪಡಿಸಲಿದೆ. ಸುಕೃತಿಯ ಫೇಸ್ಬುಕ್ ಪೇಜ್ ಹಾಗೂ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋಗಳನ್ನು ನೋಡಬಹುದು. ಕನ್ನಡ ಕೃತಿಗಳ ತಿಳಿಯೋಣ, ಕನ್ನಡ ಕಂಪನು ಸವಿಯೋಣ.